HDK ರಾಜಕೀಯ ಲೆಕ್ಕಾಚಾರದಿಂದ ಬದಲಾಗ್ತಾ ಇದೆ ರಾಜಕೀಯ ದಿಕ್ಸೂಚಿ.
ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು, ನಾನು ನಿಮ್ಮವನು, ನಿಮ್ಮ ಮನೆಯ.
ಕುಮಾರಸ್ವಾಮಿ ಅವರ ಕಾಳಜಿಗಾಗಿ ಬೆಂಬಲಕ್ಕೆ ನಿಂತ ಗಂಡು ಮೆಟ್ಟಿನ ನೆಲದ ಜನ. ರಾಷ್ಟ್ರೀಯ ಪಕ್ಷದ ನಾಯಕರಿಗೆ ನಡುಕ ಹುಟ್ಟಿಸಿದ ಉತ್ತರ ಕರ್ನಾಟಕ ಪ್ರವಾಸ.
ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು, ನನಗ್ಯಾರ ಹಂಗೇನು, ನನಗ್ಯಾರ ಭಯವೇನು.
ರಾಜ್ಯದ ಜನತೆಯ ಬೆಂಬಲ ಜೆಡಿಎಸ್ಗೆ.
ನಿಮ್ಮೊಡನಿರುವೆನು ಎಂದು ಭರವಸೆ ನೀಡುವೆ ಎಂದು, ನಾ ನಿಮ್ಮೊಡನಿರುವೆನು ಎಂದು.
ಕುಮಾರ ಸಂಭವ ಭಾಗ 3 ವೀಕ್ಷಿಸಿ ಇಂದು ರಾತ್ರಿ 8:30ಕ್ಕೆ.